ನಮಸ್ಕಾರ ರೀ, ಬರ್ರಿ ಉತ್ತರ ಕರ್ನಾಟಕದ ಹಸಿ ಟೊಮೆಟೊ ಚಟ್ನಿ ಮಾಡೋಣ. ಟೊಮೆಟೊ ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಸಿ ಟೊಮೆಟೊ, ಹಸಿ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಣ ಶೇಂಗಾ, ಆಮೇಲೆ ಕಡಲೆ, ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು, ಬೆಲ್ಲ, ಜೀರಿಗೆ, ಒಣ ಕೊಬ್ಬರಿ, ಕರಿಬೇವು, ಇಂಗು, ಅಲ್ಲ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಸಾಸಿವೆ, ಉಪ್ಪು, ಕೊತ್ತಂಬರಿ ಸೊಪ್ಪು. ನಮಸ್ಕಾರ ಸ್ನೇಹಿತರೆ, ಉತ್ತರ ಕರ್ನಾಟಕದ ಟೊಮೆಟೊ ಚಟ್ನಿ ಮಾಡುವ ವಿಧವನ್ನು ತೋರಿಸುತ್ತೇನೆ. ಈಗ ಸ್ಟೋವ್ ಆನ್ ಮಾಡಿ ಸ್ಲೋ ಮಾಧ್ಯಮದಲ್ಲಿ ಮಧ್ಯಮದಲ್ಲಿ ಇಟ್ಟುಕೊಂಡು ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ ಒಂದು ಎರಡು ಮೂರು ಟೀ ಸ್ಪೂನ್ದಷ್ಟು, ಆಮೇಲೆ ಎರಡು ಮೂರು ಟೀ ಸ್ಪೂನ್ದಷ್ಟು ಉದ್ದಿನಬೇಳೆ ಹುರ್ಕೊಂಡು ಸ್ವಲ್ಪ ಕೆಂಪಗಾಗುವ ಹಾಗೆ, ಕೇಸರಿ ಕಲರ್ ಬರುವ ಹಾಗೆ ಹುರಿಯಬೇಕು. ವೀಕ್ಷಕರೇ, ಈಗ ಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಕಲರ್ ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಅದರಲ್ಲಿ ಸ್ವಲ್ಪ ಹುರಿದ ಶೇಂಗಾ ಹಾಕಿರ್ತೇನೆ. ಇವು ಮೊದಲೇ ಹುರಿದಿಟ್ಟ ಶೇಂಗಾ ಶೇಂಗಾ ಹಾಕಿದ್ದೇನೆ. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು, ಹುರಿಬೇಕು. ಹುರಿದ ನಂತರ ಹಾಂ ನೋಡಿ ಹುರಿದಿದ್ದೇನೆ. ಈ ಒಂದು ಪಾತ್ರೆಗೆ, ಪ್ಲೇಟ್ಗೆ ತೆಗೆದು ಹಾಕುತ್ತೇನೆ. ಹಾಂ ಇವಾಗ ಟೊಮೆಟೊ, ಹಸಿ ಟೊಮೆಟೊ ಹಾಕುತ್ತೇನೆ. ಹಸಿ ಟೊಮೆಟೊ ಜೊತೆಗೆ ಹಸಿ ಅಲ್ಲ, ಬೆಳ್ಳುಳ್ಳಿ, ಹಸಿ ಮೆಣಸಿನಕಾಯಿ, ಆಮೇಲೆ ಕರಿಬೇವು, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಸ್ವಲ್ಪ ಜೀರಿಗೆ, ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಸ್ವಲ್ಪ ಇದಕ್ಕೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿರ್ತೇನೆ, ಅಡುಗೆ ಎಣ್ಣೆ. ನೋಡಿ, ಇದು ಚೆನ್ನಾಗಿ ಪೂರ್ತಿಯಾಗಿ ಕಲರ್ ಬರಬೇಕು. ಕಲರ್ ಬರುವವರೆಗೆ ಹುರಿಬೇಕು. ಹಾಂ ನೋಡಿ ವೀಕ್ಷಕರೇ, ಇದು ಟೊಮೆಟೊ, ಹಸಿ ಟೊಮೆಟೊ ಈಗ ಕಲರ್ ಚೇಂಜ್ ಆಗಿದೆ, ಪೂರ್ತಿ ಫ್ರೈ ಆಗಿದೆ. ಈಗ ಇದನ್ನು ಆರಿಸಿ ತಣ್ಣಗಾಗುವವರೆಗೆ ಬಿಟ್ಟು ನೋಡಿ ವೀಕ್ಷಕರೇ, ಹುರಿದ ಕ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಇದನ್ನು ಮೊದಲು ಮಿಕ್ಸರಿಗೆ ಹಾಕಬೇಕು.
ನೋಡಿ ವೀಕ್ಷಕರೇ, ಶೇಂಗಾ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹುರಿದಿದ್ದನ್ನು ಮಿಕ್ಸಿಗೆ ಹಾಕಿ ನೈಸ್ ಮಾಡಿದ್ದೀನಿ. ಇದರಲ್ಲಿ ಟೊಮೆಟೊ ಹುರಿದಂಥ ಹಸಿ ಟೊಮೆಟೊವನ್ನೇ ನಾವು ಇದಕ್ಕೆ ಜಾರಕ್ಕೆ ಹಾಕಿಕೊಂಡು ನೈಸ್ ಮಾಡಬೇಕು. ಇದೆ ಇದು ಸ್ವಲ್ಪ ಬಿಸಿ ಇರಬಾರ್ದು, ತಣ್ಣಗಾಗಿರಬೇಕು. ಬಿಸಿ ಹಾಕಿದರೆ ನ ಪೌಡ್ರ್ ಇದು ಆಗೋದಿಲ್ಲ, ಚಟ್ನಿ ಆಗೋದು ತೊಂದರೆ ಆಗ್ತದೆ. ಇದರಲ್ಲಿ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಬೇಕು. ಏನು ಬೆಲ್ಲ ಹಾಕ್ತಿದ್ದೇನೆ. ಆಮೇಲೆ ಕೊತ್ತಂಬರಿ ಕೊತ್ತಂಬರಿ ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು ಪುಡಿ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಇಂಗು ಇಂಗು ಇನ್ನು ಇದನ್ನು ಜಾರದನ್ನು ಮಿಕ್ಸಿಗೆ ಹಾಕಿ ಸಣ್ಣಾಗಿ ಮಾಡಿಕೊಡ್ತೀನಿ. ಹಾಂ ನೋಡಿ ವೀಕ್ಷಕರೇ, ಈಗ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಒಗ್ಗರಣೆ ಸಾತಿ ಕುಡಿದು ಒಗ್ಗರಣೆ ಸಾಟಿ ಕುಡಿದು ಮೇಲ್ಗಡೆ ನೋಡ್ತಾ ಇದ್ದೀವಿ. ಆಯಿಲಿಗೆ ಸ್ವಲ್ಪ ಒಗ್ಗರಣೆ ಎಣ್ಣೆ ಹಾಕಿ ಅದಕ್ಕೆ ಸ್ಟೋವ್ ಹಚ್ಚಿ, ಸ್ಟೋವ್ ಸ್ಲೋ ಇಟ್ಟು, ಒಗ್ಗರಣೆ ಹೊತ್ತಬಾರದು, ಸ್ಲೋ ಇಟ್ಟು ಎಣ್ಣೆ ಕಾಯಿಸಿ ನೋಡಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಸಾಸಿವೆ ಹಾಕಿರ್ತೀನಿ. ಸಾಸಿವೆ ಚಟ್ಪಟ್ ಅಂತ ಸಪ್ಪಳ ಬಂದ ಮೇಲೆ ಆಮೇಲೆ ಜೀರಿಗೆ ಹಾಕಿರ್ತೀನಿ. ಜೀರಿಗೆ, ಆಮೇಲೆ ಕೊತ್ತಂಬರಿ, ಇದು ಕರಿಬೇವು ಕರಿಬೇವು ಸ್ವಲ್ಪ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಸ್ವಲ್ಪ ಹೋ ಸ್ವಲ್ಪ ಅರಿಶಿನ ಪುಡಿ. ಇವು ನೋಡಿ ಬಿಳಿ ಎಳ್ಳು ಬಿಳಿ ಎಳ್ಳು ಸ್ವಲ್ಪ ಹಾಕಿದ್ದೇನೆ, ಟೇಸ್ಟ್ ಬರ್ತದೆ ಬಿಳಿ ಎಳ್ಳಿಗೆ. ಅವು ಬಿಳಿ ಎಳ್ಳು ಚಟ್ಪಟ್ ಅಂತ ಸೌಂಡ್ ಬರಬೇಕು. ಹಾಂ, ಅದು ಒಗ್ಗರಣೆ ರೆಡಿ, ಒಗ್ಗರಣೆ ರೆಡಿ ಆಯಿತು. ಹಾಂ ನೋಡಿ, ಮಾಡಿದಂಥ ಬಿಸಿ ಒಗ್ಗರಣೆ ಇದಕ್ಕೆ ಮೇಲ್ಗಡೆ ಹಾಕಿರ್ತೇನೆ ನೋಡಿ. ಎಳ್ಳು, ಸಾಸಿವೆ, ಜೀರಿಗೆ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಾಕಿದ್ದೀನಿ. ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು. ಹಾಂ, ಉತ್ತರ ಕರ್ನಾಟಕದ ಹಸಿ ಟೊಮೆಟೊ ಚಟ್ನಿ ರೆಡಿ. ಉತ್ತರ ಕರ್ನಾಟಕದ ಹಸಿ ಟೊಮೆಟೊ ಚಟ್ನಿ ರೆಡಿಯಾಗಿದೆ. ಇದು ಉತ್ತರ ಕನ್ನಡ ರೊಟ್ಟಿ ಜೊತೆಗೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಮತ್ತು ಮ ಊಟಕ್ಕೆ ಮಗ್ಗಲು ಸೈಡು ಇದನ್ನು ಎಲ್ಲದಕ್ಕೂ ಅನ್ನದ ಜೊತೆ, ಇಡ್ಲಿ ಜೊತೆ ಎಲ್ಲದರಲ್ಲೂ ತಿನ್ನಲು ಅಗದಿ ಟೇಸ್ಟಿಯಾಗಿದೆ. ಇದು ಲೈಕ್ ಮಾಡಿ, ಶೇರ್ ಮಾಡಿ.